ಸುಮ್ಮನೆ ಎಂತ ನಿಷ್ಠರ ಒತ್ಕೊಂಡಂಗಾತು. ನನ್ನ ಕಿವಿಗಳವು ನೋಡಿಲ್ಲ, ಎಂತದ್ದು ನೋಡಿಲ್ಲ. ಅದಕ್ಕೆ ಮತ್ತೆ ಯಾರ ಮನೆಯಾಗಿದ್ರು ಇಷ್ಟೇ ನಮ್ಮ ಮನೆ ಬರ ಅಂಬದು. ಇಲ್ಲ ವರ ಮಾಡ್ಕೊಂಡು ಉಣ್ಕೊಂಡು ಅಂಗಡಿಯಾಗ ಮನೆ ಕೆಮ್ತೀನಿ. ಯಾರು ಒಂತಕ್ಕೂ ಹೋಗಲ್ಲ, ಯಾರು ಸವಸಕ್ಕೂ ಹೋಗಲ್ಲ. ಎಂತ ನಿಷ್ಠುರ ಒತ್ಕೊಂಡತ್ತಾರಪ್ಪ ಅಮ್ಮಂಗಾಗ್ತೈತೆ. ಕಳ್ಳಿ ಎಂಬ ಪಟ್ಟ ಕಟ್ಟಿಸ್ಕೊಂಡಂಗಾತು ಸುಮ್ ಸುಮ್ಮನೆ. ನಾನು ಯಾರ ಸುದ್ದಿಗೂ ಓದಾಳಲ್ಲ, ಯಾರ ಸವಸಕ್ಕೂ ಓದಾಳಲ್ಲ, ನಾನು ಯಾರು ಕಂಡಳಲ್ಲ ಉಂಡಾಳಲ್ಲ. ಸುಮ್ ಸುಮ್ಮನೆ ಕಳ್ಳಿ ಅನ್ನಿಸ್ಕೊಂಡಲ್ಲಪ್ಪ. ನನಗೊಂಥರ ಭಾಳ ಬೇಜಾರಾಗ್ತೈತೆ. ಮೆರದ್ಲು ಮೆರದ್ಲು ಅನ್ಬೇಡ ಕಣೆ ವಿನೋದ ನಿಮ್ಮ ಅತ್ತೆ, ಅಷ್ಟಿಷ್ಟು ಮೆರಲಿಲ್ಲ ಯಪ್ಪ. ನನ್ನಂತೂ ನಿಗಳೇ ಇಲ್ಲ ಆಸಿ ಓಡಾಡಿದ್ರೆ ಸಾಕು, ಎಂತೆಂಥ ಮಾತು ಅನ್ನೋಳು ಗೊತ್ತಾ ಯಪ್ಪ ದೇವ್ರೇ. ಸಖತ್ತು ಮಾತಾಡೋಳು. ಹೆಂಗೆ ಮಾತಾಡೋಳಂದ್ರೆ ಹಂಗೆ ಮಾತಾಡೋಳು ಹೋಗತ್ಲಾಗೆ. ನನಗಂತೂ ಬೇಡ. ಪಾಪ ದೀಪನು ಹಂಗೆ ಬ್ರ್ಯಾಂಡೆಡ್ ಗಂಡನ್ನ ಯಾಕೆ ಕೇಳಲಿಲ್ಲ? ಇವಳು ನೋಡಿದ್ರೆ ಬ್ರ್ಯಾಂಡೆಡ್ಡು, ಇವಳು ನೋಡಿದ್ರೆ ಹಿಂಗೆ ಸ್ಟ್ಯಾಂಡರ್ಡ್ ಆಗಿದ್ದಾಳೆ, ಬ್ರ್ಯಾಂಡೆಡ್ ಗಂಡನ್ನ ಯಾಕೆ ಕೇಳಲಿಲ್ಲ? ಹೋಗಿ ಹೋಗಿ ಇಂಥನ್ನ ಮದುವೆ ಆದ್ಲು, ಕೈಕಾಲು ಸಣ್ಣ ಹೊಟ್ಟೆ ಡುಬ್ಬಣ್ಣ, ಇಂಥನ್ನ ಮದುವೆ ಆದ್ಲು, ಬ್ರ್ಯಾಂಡೆಡ್ ಗಂಡನ್ನ ಯಾಕೆ ಕೇಳಲಿಲ್ಲ ಅಂತ ಹೇಳಿ ಹೆಂಗೆ ಮಾತಾಡಾಳ ಅಂದ್ರೆ ಹಂಗೆ ಹಿಂಗೆ ಮಾತಾಡಾಳು. ಒಂದ್ಸಿ ಆ ಒಂದ್ಸಿ ಮಾತಾಡೋಕ್ಕೆ ಬರಲ್ಲ ನಮ್ಗೆ, ಹಂಗೆ ಮಾತಾಡಾಳು. ಇವಾಗ ನೋಡು ಎಂಥ ಪರಿಸ್ಥಿತಿ ಬಂತು ಇವಳಿಗೆ. ಹಾಂ, ಅದಕ್ಕೆ ಮತ್ತೆ ಅಯ್ಯೋ ಯಾರೇ ಆಗಲಿ ಮೆರ್ದವರು ಒಂದಿನ ಹಾಳಾಗಿ ಹೋಗ್ತಾರೆ ಎಂಬುದು ಇದಕ್ಕೆ. ಮತ್ತೆ ನನಗೇನೋ ತುಂಬ ಖುಷಿ ಆಯಿತು ಯಮ್ಮು, ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು. ಎಷ್ಟಂದ್ರೆ ಅಷ್ಟು ಖುಷಿ ಆಯಿತು, <laughs> ಭಾಳ ಅಂದ್ರೆ ಭಾಳ ಖುಷಿ ಆಯಿತು ಬಿಡು ನನಗಂತೂ. ಹ್ಞೂ, ಇಂಥ ಸಮಯ ಯಾವಾಗ ಬರುತ್ತೋ ಅನ್ಕೊಂತಿದ್ದೆ. ಅವ್ರ ಮನೆಯಿಂದ ಹೊರಕ್ಕೆ ಹಾಕಿ ತೆಗ್ದು ಎಸ್ತಾರಲ್ಲ, ಆವಾಗಲೇ ಗೊತ್ತಾಯಿತು ಇದು ಭಾಳ ಗಲಾಟೆ ನಡೀತೈತೆ. ಹ್ಞೂ, ಅವಾಗಿಂದಲೂ ಗಲಾಟೆ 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 ನಡೀತೈತೆ. ಕಿವಿಗಳು ಕಿವಿಗಳವೇನೋ ಕಳೆದಿದ್ವಂತೆ, ಅದ್ರ ಬಗ್ಗೆ ಗಲಾಟೆ ನಡೀತೈತೆ. ಸುಮ್ಮನೆ ಏನು ಮಾತಾಡ್ಸಕ್ಕೆ ಹೋಗ್ಬಿಡ, ಹತ್ರ ಒಳ್ಳೇಳು. ಅವಳು ಮಾಡಿರೋ ತಪ್ಪಿಗೆ ಅವಳು ಅನುಭವಿಸ್ತಾಳೆ. ಯಪ್ಪ ಯಪ್ಪ ಯಪ್ಪ, ಏನು ಅಳೋದು ಅಲ್ಲ, ಏನು ನಗೋದು ಮಾತಾಡೋದು ನೋಡಬೇಕಾಗಿತ್ತು. ಸಣ್ಣ ಪಣಯ್ಯ ಸಣ್ಣ ಪಣಯ್ಯ, ಹ್ಞೂ ಈಗ ಎಲ್ಗೋದ್ನು ಸಣ್ಣ ಪಣಯ್ಯ. <laughs> ಅವ್ರು ಮಾಡಿರೋ ಕರ್ಮ ಅವ್ರನ್ನ ಬಿಡಲ್ಲ. ಅವ್ರು ಮಾಡಿದ್ದು ಅವ್ರು ಉಂಬ್ಲೇಬೇಕು, ಉಪ್ಪು ತಿಂದಾಳು ನೀರು ಕುಡಿಲೇಬೇಕು. ಅಯ್ಯಪ್ಪ ಯಪ್ಪ ಯಪ್ಪ, ನಾನು ಯೋಟ ಅಂದಿದ್ದೀನಿ. ಅವ್ರು ಆಲೇನೆ ಅವರು ಅಷ್ಟೇ, ಅವರು ಎಂತಾರ ಅಂಬೋದು ಗೊತ್ತಿಲ್ಲ ಇನ್ನ ಜನಕ್ಕೆ. ಇತ್ತೀಚೆಗೆ ಇತ್ತೀಚೆಗೆ ಗೊತ್ತಾಗೈತಿ. ಹಾಂ, ಇಬ್ಬರಾಳು ಅಂತಾರೆ, ಸರಿಯಾಗಿ ಕಲ್ತೈತಿ. ಯಾರೇನ ಮಾತಾಡ್ಲೋಡು ಅಲ್ಲೇ ಬೈಕ್ ಅಂತಾಳೆ ಕೆಂಚಮ್ಮ. ಹ್ಞೂ ನೋಡಿ ಸಿಕ್ಕಿ ಸಾಕು ಅಂತ ಕಾತ್ಕೊಂಡಿದ್ಲು. ಇವಾಗ ಅತ್ತೆ ಸೊಸಿಗೂ ಮಗಂಗು ಭಾಳ ಸಂತೋಷ ಆಗೈತಿ. ನಿನ್ಕಂಡು ನೋಡೋರು ಬಹಳ ಖುಷಿ ಆಗೈತಿ ನನಗಂತಾರೆ. ಎದುರಿಗೆಲ್ಲ ಇವಾಗ ಮಕ ತೋರ್ಸಕ್ಕೆ ನಾಸಿಕೆ ಆಗುತ್ತೆ.
ಸಣ್ಣ ಪಣಯ ಸಣ್ಣ ಪಣಯ ಅಂತಿದ್ದೆ, ನಮ್ಮ ಸಣ್ಣ ಪಣಯ ನಮ್ಮ ಸಣ್ಣ ಪಣಯ ಅಂತಿದ್ದೆ. ಇವಾಗ ಎಂಥದ್ದಾಯ್ತಲ್ಲಪ್ಪ, ಎಂಥ ಕೆಲಸ ಆಯ್ತಲ್ಲಪ್ಪ ಅನ್ನಿಸ್ತೈತೆ. ಹ್ಞೂ ಹೋಗತ್ತ ಮಕ ತೋರ್ಸೋಕ್ಕಾಗಲ್ಲ ಇಂಥರ ಎದುರಿಗೆಲ್ಲ ನನಗೆ ಹಂಗಾಗ್ಬಿಟ್ಟೈತೆ. ಏನ್ ಕೆಂಚಜ್ಜಿ ಖುಷಿ ಆತೆ? ಏ ಭಾಳ ಸಂತೋಷ ಆಯ್ತು ನನಗಂತೂ, ಭಾಳ ಖುಷಿ ಆಯ್ತು ಕಣಮ್ಮ. ಆ ನೀನು ಭಾಳ ದಿನದಿಂದ ಕಾಯ್ತಿದ್ದೆ ಹಿಂಗಾಗಬೇಕು ಅಂತ ಅಂದ್ಕೊಂಡಿದ್ದೆ, ಹಂಗೆ ಆಯ್ತು ಕಣಮ್ಮ. ಯಾರಿಗೇ ಆಗಲಿ ಅನುಭವಿಸ್ದಾಗ್ಲೇ ಗೊತ್ತಾಗೋದು. ಒಬ್ರು ಹೇಳ್ದಾಗ ಯಾವುದೇ ಆಗಲಿ ಬುದ್ಧಿ ಮಾತಾಗ್ಲೇಳು, ದೊಡ್ಡರು ಹೇಳ ಹಿರಿಯರ ಮಾತಾಗ್ಲೇಳು, ಯಾವುದೂ ನಮ್ಮ ಅನುಭವಕ್ಕೆ ಬರಲ್ಲ. ಎಲ್ಲನ ನಾವು ಅನುಭವಿಸಿ ಎಲ್ಲ ಕಷ್ಟಪಟ್ಟು ಅನುಭವಿಸಿ ಅಂತರ್ಥಗೆಲ್ಲ ಅನ್ನಿಸ್ಕೊಂಡು ಬೈಸ್ಕೊಂಡು ಬುದ್ಧಿ ಬಂದಾಗ್ಲೇ ಅದು ಬುದ್ಧಿ ಬಂದಂಗೆ. ಹಾಂ, ಎಲ್ಲ ಅಂತಂದರೆ ಬುದ್ಧಿ ಬರಲ್ಲ. ದೇವೇ, ನನಗೆ ಯಾಕಪ್ಪ ಇಂಥ ನಿಷ್ಠುರ ಹೋಲಿಸ್ತೆ? ಏನು ಹಂಗೆ ಕೊಳು ಅಂತ ಹೇಳ್ತಾ ಇದ್ದಾಳಲ್ಲ ತಾಯಿ. ಒಳ್ಳೆ ಸುಮ್ಮನಿರು. ಹ್ಞೂ, ಅವಳು ಮಾಡಿರೋ ತಪ್ಪಿಗಳು ಅನ್ಭವಿಸ್ಲೇಳು. ಏ ಸಣ್ಣ ಪೇಲೆಯ ಹೆಚ್ಚಿಕೆಯ ಏನು ಅಂಗಡಿ ಪೂಜೆ ಮಾಡೋಕ್ಕೆಲ್ಲ ಅವ್ರನ್ನೇ ಕರೆದ್ಲು. ವ್ಯಾಪಾರ ಹಂಗೇನೆ ಅಡ್ನಾಡುತ್ತೀಗ. ಹಾಂ, ಏ ನಮ್ಮ ಸಣ್ಣ ಪಣ ಅಂತ ಮಾಡಿಸ್ತೀನಿ ಪೂಜೆನ ನಮ್ಮ ಸತ್ಯಕ್ಕಯ್ಯ. ಹ್ಞೂ ಅಯ್ಯಯ್ಯಪ್ಪ, ಏನು ನೋಡ್ಬೇಕಾಗಿತ್ತು ಕಣೆ ತಾಯಿ. ನಾನಂತೂ ಇವಕ್ಕೆಂದು ಬರುತ್ತಪ್ಪ ಓದ್ತು ಅನ್ಕೊಂತಿದ್ದೆ, ಬಂದೇ ಬಿಡ್ತು ನನ್ನ ಕಣ್ಣೆದ್ರಿಗೇನೆ ಗುದ್ದಾಡಿ. ನಾನಂತೂ ನೋಡಿ ಕಣ್ಣು ತುಂಬಿಸ್ಕೊಂಡೆ ಕಣೆ ವಿನೋತಮ್ಮ. ಹ್ಞೂ, ನನಗಂತೂ ಭಾಳ ಸಂತೋಷ ಆಯ್ತು, ಹಾಲು ಕುಡ್ದೊಟ್ಟು ಸಂತೋಷ ಆಯ್ತು. ನನ್ನ ಅಂದರ್ ನನ್ನ ಮಾ ನನ್ನ ಬಾಯಿಗೆ ಬಂದಂಗೆ ಅಂದರ್ ನನ್ನ ಕಣ್ಣೆದ್ರಿಗೆ ಹಾಳಾಗಿ ಹೋಗ್ತಾರೆ ಅಂತ ಅನ್ಕೊಂಡೆ, ಹಂಗೆ ಆತವು. ಅವಳು ಬೇರೆ ಬಂದ್ಲು. ಹ್ಞೂ, ಏಳು ಏಳುಗೂ ಬೀಳಬೇಕು, ಏಳ್ಗೂ ಏಳ್ಗೂ ಎಂದು ಬೀಳುತ್ತಾ ಅಂತ ನೋಡ್ತಾ ಇದ್ದೀನಿ ನಾನು. ಹ್ಞೂ, ಇವೆರಡಕ್ಕೂ ಬಿತ್ತು, ಇನ್ನು ಏಳ್ಗೂ ಏಳ್ಗೂ ಎಂದು ಬೀಳುತ್ತೆ ನನ್ನ ಕಣ್ಣೆದ್ರಿಗೆ ಬೀಳಬೇಕು, ಅದನ್ನು ನೋಡ್ಬೇಕು ನಾವು. ತಡಿ, ಅದು ಅದನ್ನು ಇಷ್ಟರಾಗೇನೆ ಬೀಳುತ್ತೆ. ಅವನು ಕುಡ್ದು ಕುಡ್ದು ಬಂದು ಅವ್ನು ಫ್ರೆಜ್ ಮೊಮ್ಮಗ ಕೋಮ್ಲಿ ಮೊಮ್ಮಗ ಕುಡ್ದು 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 ಬಂದು ಅಂಗಡಿ ಮುಂದೆನೆ ಮನೆ ಕೆಂಪ್ತಾನೆ. ಹ್ಞೂ, ಮೊನ್ನೆ ಅಂಗಡಿಗೆ ಲಾಜೆ ಮಾಡಕ್ಕೆ ಅವನೇ. ಹ್ಞೂ, ಅವನು ಕುಡ್ಕ. ಹಾಂ, ಬೋಲು ಇದ್ದಾನೆ ಅವನು. ನಮ್ಮ ವಕೀಲನ್ನ ಆಗ್ಲೆಲ್ಲ ಮಾತಾಡ್ಸೋದು, ಹಿಂಗೆ ಹಿಂಗೆ ಮಾತಾಡೋದು, ದೂರ ದೂರ ನೋಡೋದು, ಮಾತಾಡ್ಸಕ್ಕೆ ಬರೋದು ಹಂಗೆ ಮಾಡ್ತಾನಂತೆ. ನಾವು ಅದಕ್ಕೆ ಹೇಳಿದೀವಿ, ಅವ್ರ ಅಣ್ಣ ಹೇಳೈತೆ, ಏನಿಲ್ಲ ಏನಾನ ಮಾತಾಡ್ಬಿಟ್ಟಿದ್ದಾನೆ ಅಂದರೆ, ಏನಾನ ಮಾತಾಡ್ಸಕ್ಕೆ ಬಂದೇನಂದ್ರೆ ಚಪ್ಪಲಿ ತಗೊಂಡು ಹೊಡೆದ್ಬಿಡು ಅಂತ ಹೇಳೈತೆ. ಹ್ಞೂ, ಅವ್ರ ಅಣ್ಣ ಏನಾನ ಮಾತಾಡ್ಸಿರಿ, ಇವಳು ಹೇಳ್ಕೊಟ್ಟವಳೆ ಪಾಪ, ಏನಾನ ಮಾಡಿ ಒಂದಿಟ್ಟು ಒಳಕಾಕ್ಯ ಅಂತ ಹೇಳ್ಕೊಟ್ಟವಳೆ. ಹ್ಞೂ, ಹೇಳು ಮೊಮ್ಮಗ್ಗಿ. ರೀತಮ್ಮ ರೀತಮ್ಮ ಯಾಕೆ ಹಿಂಗಳ್ತೀಯ? ಯಾಕಂದ್ರೆ ಸುಮ್ಮನೆ ಸಣ್ಣ ಪಣೆ ಮನೆಯಾಗೆ ಎಂಥ ನಿಷ್ಠುರ ಹೊತ್ಕೊಂಬಂದಂಗಾತು. ಸುಮ್ಮನೆ ಸುಮ್ಮನಿದ್ದು ಎಲ್ಲಾರ್ಗು ಸಾದ್ರವಾಗಂಗೆ ಅಮ್ಮಂಗೆ ಆಗ್ತೈತೆ. ಮಾತಾಡ್ತಾ ಇದ್ದಾರೆ ಅಂತ ಮಾತಾಡ್ತಾ ಇದ್ದಾರೆ. ಹಾಂ, ಇತ್ಲ ಬರ್ರಿ. ಹ್ಞೂ, ಇಲ್ಲಿ ನಾವು ಮಾತಾಡೋದು ಕೇಳಲ್ಲ, ಅಲ್ಲಿ ಒಂದಿಟ್ಟು ದೂರ ಇದ್ದಾಳೆ, ಕೇಳುತ್ತೆ. ಆದ್ರೆ ಸುಮ್ಮನೆ ನೀವು ಮಾತಾಡೋ ಅಂತ ಪೊಸಿಷನ್ ಆಗಿಲ್ಲ, ಮಾತಾಡಲ್ಲ ಅವಳು. ಅಲ್ಲ ನೋಡಮ್ಮ, ಥ ಯಾರೋ ತಾಂಡಿಕ್ಕ್ಯವ್ರ ಕಣೆ, ನೀನು ಸಣ್ಣ ಪಣ ಇರು, ಸತ್ಯಕಯ್ಯ ಎಲ್ಲ ಸೆನಕ ಇದ್ರಲ್ಲ, ಪದ್ಮ ಎಲ್ಲ ಸೆನಕ್ಕಿದ್ರಲ್ಲ, ಅದಕ್ಕೆ ಯಾರೋ ತೆಗ್ದು ನಿನ್ನ ಬ್ಯಾಗ್ನ ಕಿಕ್ಕ್ಯಾರ ಕಣೆ. ಹ್ಞೂ, ಯಾರ ಮಾಡ್ಯಾರ ಕಣೆ ರೀತಮ್ಮ, ಯಾರು ಮಾಡಿಲ್ದಲ್ಲೇ ಆಗಲ್ಲ, ಯಾರ ಅದೇ ಬೇಕಲ್ಲ ಮಾಡಿರೋದು. ನೋಡಿ ಯಾರ ತೆಗ್ದಿಕ್ಕಿ ಮತ್ತೆ ಅಂತ ನಿಷ್ಠುರ ಒತ್ಕಣಂಗಾತು ಕೊಮ್ಲಕಾಯಿ ನಾನು, ಎಂತ ನಿಷ್ಠುರ ಒತ್ಕಣಂಗಾತಲ್ ಕೊಮ್ಲಕಾಯ.
ನನಗಂತೂ ಬಲ್ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಹೇಳ್ಬೇಡ, ಸುಮ್ಕಿರು. ಯಾಕೆ ಅಳ್ತೀಯ? ಹ್ಞೂ, ಯಾರು ಮಾಡ್ಯವ್ರ ಕಂಡಿಡಿ ಹೇಳ್ತೀನಿ. ಬಿಡಲ್ಲ, ಕಂಡಿಡಿತೀನಿ ತಡಿ. ಅದು ಯಾವಳು ಮಾಡ್ಯಾರ ಅಂತ ಕಂಡಿಡಿಯೋವರೆಗೂ ಬಿಡಲ್ಲ. ಯಾವಳ ತೆಗ್ದಿಕ್ಕವ್ರು ಅದೇ ಬೇಕಲ್ಲ ಗುದ್ದಾಡ್ಲಿ, ಇವರೆಲ್ಲ ಚೆನ್ನಾಗಿದಾರಲ್ಲ ಅಂಬ ಒಂದು ಇದಕ್ಕೋಸ್ಕರ ಯಾವಳ ತೆಗ್ದಿಕ್ಕವ್ರೆ. ಹ್ಞೂ, ಅವಳು ಅಲ್ಲಿ ಇಕ್ಕಿದ್ಲಂತೆ. ಊರಿಗೆ ಹೋಗೋಕ್ಕೆ ಎಲ್ಲ ಯಾರ್ದೋ ಮದ್ವೆ ಐತೆ, ಹೋಗ್ತೀನಿ ಕಣಕ್ಕ ಅಂದ್ಲು. ನಾನು ಬಿಡು, ಅಡುಗೆ ಪಡ್ಗೆ ಮಾಡಿರ್ತಾಳೆ ಇಲ್ವಾ, ಮದುವೆಗೆ ಹೋಗ್ತಾಳೆ, ಮುಹೂರ್ತಕ್ಕೆ ಹೋಗ್ತೀನಿ ಅಂತ ಹೇಳಿ ಹೇಳ್ತಿದ್ಲು. ಬಿಡು, ನಾನು ಇನ್ನೇನು ಹೋಗೋಣ ಉಂಬಕ್ಕೆ ಎಲ್ದೆ ಎರಡು ಇಡ್ಲಿ ಪಡ್ಲಿ ತರಿಸ್ಕೊಂಡು ತಿಂಬನ ತಿನ್ನೇ ಮಾಡೋಣ ಅಂತೇಳಿ ನಾನು ಅಲ್ಲಿಗೆ ಹೋಗ್ಲೇ ಇಲ್ಲ. ಅಂಗಡಿ ತಕ ಎದ್ದಾಗ ಬಂದಾಳು ಬೈಗಾಗತ್ತಕನ ನಾನು ಹೋಗೇ ಇಲ್ಲ ಅತ್ಲಾಗೆ. ಹ್ಞೂ, ಸುಮ್ಮ ಸುಮ್ಮನೆ ಯಾಕ ನೀನು ತಂಡಿದ್ಯಾ ಕೊಡು, ಯಾಕ ನೀನು ತಂಡಿದ್ಯಾ ಕೊಡು ಅಂತ ಯಾರೇ ಹೇಳೋರು ಇಲ್ಲದ್ದೆಲ್ಲನ ಹೇಳ್ಕೊಟ್ಟಾರ. ಅವಳು ಪಾಪ ಹೇಳಮ್ಮ ಹೋದಾಗ ಯಾತ್ಯಾತು ಮಾತಾಡ್ತಿರ್ಲಿಲ್ಲ. ಇಲ್ಲದ್ದೆಲ್ಲ ಹೇಳ್ಕೊಟ್ಟವ್ರ ಜನ ಇಲ್ಲದ್ದೆಲ್ಲನ ಹೆಂಗ ಚೆನ್ನಾಗಿದಾರಲ್ಲ ಅಂತ ಇಲ್ಲದ್ದೆಲ್ಲ ತಂದಿಕ್ಕ್ಯಾರ ಕಣ ಕೊಮ್ಲಕಯ್ಯ. ಏನು ಮಾಡೋಣ ರಾಮಿ, ಅಳಬೇಡ ಸುಮ್ಮನಿರಾಮಿ, ಕಣ್ಣೀರು ಹರಿಸ್ಕ. ಈಗ ಹತ್ರ ಸುಮ್ಮನೆ ಟೆನ್ಷನ್ ಆಗುತ್ತೆ, ತಲೆನೋವಾಗುತ್ತೆ. ನೀನು ಅದನ್ನು ಬಿಟ್ಟಾಕಿ ಅದು ಯಾರು ಮಾಡ್ಯಾರ ಅಂತ ಕಂಡಿಡಿಬೇಕು. ಸುಮ್ಮನೆ ಓಟು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಾನೇನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಅಲ್ಲ, ನಾನು ಇವಾಗ ಕಂಡಿಡಿಬೇಕು ನೋಡಿ ಅಂತ ನಿಷ್ಠ. ಇವಾಗ ಸಣ್ಣ ಪಣಯ ಭಾಳ ಇಷ್ಟಪಡೋದು ರೀತಮ್ಮ ರೀತಮ್ಮ ಅಂತ. ನೋಡು ಎಂಥ ನಿಷ್ಠರ ಒತ್ಕೊಂಡಂಗಾತು. ಇವಾಗ ನೋಡು, ಇದು ಇಕ್ಕೊಂಡಿದ್ಕೊನು ಕಳ್ಳಿ ಎಂಬ ಪಟ್ಟ ಕಟ್ಟಿಸ್ಕೊಂಬಣ್ಣಲ್ಲಪ್ಪ ಅಂತ. ನಾನು ಮಾಡಿದ್ರೆ ಬಿಡಪ್ಪ, ನಾನು ಮಾಡಿದ್ದೀನಿ ಅಂತ ಏನು ಅನ್ನಿಸ್ತಿರ್ಲಿಲ್ಲ ಕೊಮ್ಲಕಾಯಿ, ಅಷ್ಟು ಬೇಜಾರಾಗ್ತಿರ್ಲಿಲ್ಲಲ್ಲ. ನಾನು ಮಾಡಿಲ್ವಲ್ಲ, ಆ ಕೆಲಸ ಮಾಡಿರೋದು ಯಾರು ಮತ್ತೆ ಹಂಗಾದ್ರೆ ಎಂಬುದು ನನಗೆ ಅದೇ ಸಿಟ್ಟು ಅಷ್ಟೇನೆ. ಅದನ್ನ ತಲೆ ಕೆಡಿಸ್ಕೋಬೇಡ ಬಿಡು, ನೋಡ ಅದೇನಾಗುತ್ತಾ ಆಗ್ಲಿ, ಅದೇನು ಮಾಡ್ಬೇಕು ಅಂತ ಇದಾರೆ ಮಾಡ್ಲಿ ಬಿಡು. ನಿನ್ಗೇನು ನೀನು ನೋಡಿದ್ರೆ ಆಗಲ್ಲ ಕಣ್ರೀತ, ಜನಕ್ಕೆ ಏನು ಮಾಡೋಣ ಏನು ಮಾಡೋಣ ಅನ್ನಿಸ್ತಿರುತ್ತೆ ಬಿಡು, ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ಹಾಳಾಗಿ ಹೋಗ್ತಾರೆ ಹಂಗೆ ಮಾಡ್ದಾರೆ ಯಾರು, ಹಾಳಾಗಿ ನನ್ನ ಕಣ್ಣು ಮುಂದೆಲೆ ನೆಗದು ಬಿದ್ದು ಹೋಗ್ತಾರೆ. ಯಾವ ಹಂಗೆ ಮಾಡಿದ್ಲೋ ಏನೋ ಅವ್ರ ಮನೆ ಹಾಳಾಗೋಗ. ಅಲ್ಲ, ನಾನು ಸಣ್ಣ ಪಣೆ ಎಂತ ಸೆನಕ್ಕಿದ್ವಿ. ನಂಗಂತೂ ನೆನೆಸ್ಕೊಂಡ್ರೆ ಒಟ್ಟುರ್ದೋಗುತ್ತೆ ಕೋಮಲಕಯ್ಯ, ಒಟ್ಟುರ್ದೋಗುತ್ತೆ ಕಣೋ. ಪಾಪ ರೀತಮ್ಮ ಸುಮ್ಮ ಸುಮ್ಮನೆ ನನ್ನ ಕಳ್ಳಿ ಎಂಬ ಪಟ್ಟ ಕಟ್ಬಿಟ್ರಲ್ಲ ಅಂತ ಗೊಳೋ ಅಂತ ಅಳ್ತಾ ಇದ್ದಾಳೆ ಪಾಪ. ಅಂಗಡಿ ಮುಂದೆ ಕುಕ್ಕೊಂಡು ಬ್ಯಾಗ್ ತಂದು ಇಕ್ಕೊಂಡು ಅವ್ರ ಮನೆಯಾಗ ಹೆಂಗೆ ಅವ್ರು ಜಾಗ ಕೊಟ್ಟಿದ್ರು, ಇವಾಗ ಗೊಳೋ ಅಂತ ಅಳ್ತಾ ಇದ್ದಾಳೆ. ಯಪ್ಪ ನನಗೆ ಯಾಕಪ್ಪ ಇಂಥದ್ದು, ಯಾಕಿಂತ ನಿಷ್ಠುರ ಒರೆಸ್ದೆ, ಯಾಕೆ ಕಳ್ಳಿ ಎಂಬ ಪಟ್ಟ ಕಟ್ಟಿಸ್ಕೊಂಡೆ ನಾನು ಅಂತ ಗೊಳೋ ಅಂತ ಅಳ್ತಾ ಇದ್ದಾಳೆ. ನೋಡೋಕ್ಕಾಗ್ತಿಲ್ಲ. ಇವರೆಲ್ಲರಿಗೂ ಖುಷಿನೋ ಖುಷಿ, ರೀತಂಗೆ ಹಿಂಗಾಗಿರೋದಕ್ಕೆ ಮೊದಲೇ ಕಾತ್ಕೊಂಡಿದ್ರು ಎಲ್ಲನ, ಇವಾಗ ಖುಷಿನೋ ಖುಷಿ. ನೋಡ್ತಾ ಇರ್ರಿ, ನೆನೆ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.